ಈ ಹಿಂದೆ ನಾವು ಕಡಬ ತಾಲೂಕಿನ ಹಿರಿಯ ಪ್ರಾಥಮಿಕ ಶಾಲೆ ಬಲ್ಯ ಇಲ್ಲಿನ ವಿಡಿಯೋ ಮಾಡಿದ್ದೆವು. ಶತಮಾನದ ಅಂಚಿನಲ್ಲಿರುವ ಶಾಲೆಯ ಹಂಚು ಗಾಳಿಗೆ ಹಾರಿ ಹೋಗಿತ್ತು. ಇದಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಸರಿ ಮಾಡುವುದಾಗಿ ಭರವಸೆಯನ್ನು ನೀಡಿದ್ದರು. ನೀಡಿದ ಭರವಸೆ ಈಡೇರಿಸದ ಕಾರಣ ಊರವರಿಂದ ಪ್ರತಿಭಟನೆಯು ನಡೆದಿತ್ತು. ತದನಂತರವೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದ ಕಾರಣ ಇದೀಗ ಮತ್ತೆ ಶಾಲೆಯನ್ನು ಮುಚ್ಚಿ ಊರವರು ಆಕ್ರೋಶದೊಂದಿಗೆ ಅಧಿಕಾರಿಗಳ ವಿರುದ್ಧ ಸಮರ ಸಾರುತ್ತಿದ್ದಾರೆ. ಬನ್ನಿ ಕೇಳೋಣ ಮತ್ತೆ ಪ್ರತಿಭಟನೆಯ ಕೂಗನ್ನ.
ಮೊನ್ನೆ ಬಂದ ಅಧಿಕಾರಿಗಳು ಸೋಮವಾರ ಕೆಲಸ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಇಲ್ಲ, ನಿನ್ನೆ ಶುಕ್ರವಾರ.
ಹಾಂ, ಹೌದು.
ಶುಕ್ರವಾರ ಮಾಡ್ತೇನೆ ಅಂತ ಹೇಳಿ.
ಹಾಂ, ಸ್ವತಂತ್ರ ದಿನಾಚರಣೆ ನಂತರ ಕೆಲಸ ಶುರು ಮಾಡ್ತೇನೆ ಅಂತ ಹೇಳಿದ್ದಾರೆ. ಶುರು ಮಾಡಿದ್ದಾರಾ?
ಇಲ್ಲ.
ಹಾಂ.
ಪೊಲೀಸ್ ಅಧಿಕಾರಿ ಮಾತ್ರ ಬಂದು ಹೇಳಿದ್ದಾರೆ ಶುಕ್ರವಾರ ನಮಗೆ ಇದು ಮಾಡ್ತಾರೆ ಅಂತ. ಇವತ್ತು ಮಕ್ಕಳನ್ನು ಯಾರು ಕಳಿಸಿಲ್ಲ. SDMC ಅವರು, ಪೋಷಕರು ಆಗಲಿ ಯಾರು ಮಕ್ಕಳನ್ನು ಕಳಿಸಿಲ್ಲ.
ಶಾಲೆಗೆ ಕಳಿಸದೆ ನೀವು ಪ್ರತಿಭಟನೆ
ಕಳಿಸಲೇ ಇಲ್ಲ. ಇವತ್ತು ಬರ್ತಾರಾ ಇಲ್ಲ ಅಂತ ನಾವು ನೋಡ್ತಾ ಇದ್ದೇವೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾತ್ರ SDMC. ಬೇರೆ ಪೋಷಕರು ಬರಲಿಲ್ಲ.
ಶಾಲೆಗೆ ದಾನ ಕೊಟ್ಟವರು, ಜಾಗವನ್ನು ದಾನ ಕೊಟ್ಟವರು ಇಲ್ಲಿದ್ದಾರೆ. ಅವರ ತಂದೆಯವರು ಶಾಲೆಗೆ ಜಾಗವನ್ನು ದಾನ ಅಲ್ಲ.
ನನ್ನ ಹೆಸರು PT Joseph, ಮಾಜಿ SDMC ಅಧ್ಯಕ್ಷರು. ನಮ್ಮ ತಂದೆ PJ ಥಾಮಸ್ರವರು ಶಾಲೆಗೆ ಜಾಗವನ್ನು ಉಚಿತಾರ್ಥವಾಗಿ ಕೊಟ್ಟದ್ದು. ಕೊಟ್ಟದರಲ್ಲಿಯೂ ನಮಗೆ ಮೋಸ ಮಾಡಿದ್ದಾರೆ. ನಾವು ಇಷ್ಟು ಅಳತೆ ಮಾಡಿ ಇಷ್ಟು ಸೆನ್ಸ್ ಅಂತ ಏನು ಎಲ್ಲ ಕೊಟ್ಟದ್ದು. ಅದನ್ನು 60 ಇಲ್ಲದ 10 ಸೆನ್ಸ್ ಜಾಸ್ತಿ ಮಾಡಿ 63 ಸೆನ್ಸ್ ಅಂತ ಬೆಳೆಸಿ, ಲಾಸ್ಟು ಸರ್ವೇರು ಬಂದು ಅಳತೆ ಮಾಡುವಾಗ ಜಾಗ ಕಮ್ಮಿ ಆದಕ್ಕೆ ನಮ್ಮ ಸ್ವಾಧೀನ ಇದ್ದ ಜಾಗವನ್ನು ಸೇರಿಸಿ ಕಂಪೌಂಡ್ ಕಟ್ಟಿದ್ದಾರೆ. ಅದಕ್ಕೂ ನಾವೇನು ಮಾತಾಡಲಿಲ್ಲ. ಈಗ ನಮಗೆ ಶಾಲೆಯ ದುರಸ್ತಿ ಅಗತ್ಯವಾಗಿ ಬೇಕಾಗಿದೆ.
ಮಹೇಶ್ವರ, ನೀವೇನು ಹೇಳ್ತೀರಿ?
ಅಂದರೆ ಸರ, ಮೇಲ್ಛಾವಣಿ ಹೋಗಿ ತುಂಬ ಟೈಮ್ ಆಯ್ತು, ಒಂದು ತಿಂಗಳಾಯಿತು. ಒಂದು ತಿಂಗಳ ನಂತರ ನಾವು ಕೆಲಸಕ್ಕೆ ಅಂದರೆ ಸ್ವಾತಂತ್ರ್ಯ ಮುಂಚಿನ ದಿವಸ ಕೆಲಸಕ್ಕೆ ಅಂತ ಬಂದಿದ್ವಿ. ಬಂದ ದಿವಸ ಕಾಂಟ್ರಾಕ್ಟ್ನವರು ಬಂದಿದ್ದರು. 2 ಲಕ್ಷ NDRF ಫಂಡಲ್ಲಿ ಉಂಟಾ ಅಂತ BO ಹೇಳಿದರು. ಇದರಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದರು. ಅವರಲ್ಲಿ ಮಾತಾಡುವಾಗ ಸರ್, ನಾವು ನೇರವಾಗಿ ಮಾತಾಡುವಾಗ ಇದರಲ್ಲಿ 7-8 ಫಕ್ಕಸ್ ಹೋಗಿರ್ಬೋದು, ಮತ್ತೆ ಇದಕ್ಕೆ ಕಬ್ಬಿಣದ ರಾಡನ್ನು ಹಾಕ್ತೇನೆ ಅಂತ ಹೇಳಿದರು. ಅದಕ್ಕೆ ನಮ್ಮೆಲ್ಲ ಪೋಷಕರ ವಿರೋಧವಿತ್ತು. ನಮ್ಮ ಮಕ್ಕಳನ್ನ ಆ ಚಾವಣಿ ಸರಿ ಇಲ್ಲ, ದುರಸ್ತಿ ಸರಿ ಆಗಿಲ್ಲ, ಅದರ ಅಡಿಯಲ್ಲಿ ಇಡುವಂಥದ್ದು ನಮಗೆ ಇಷ್ಟ ಇರಲಿಲ್ಲ. ಮಕ್ಕಳು ಯಾರು ಒಪ್ಪಿಗೆ ಕೊಡಲಿಲ್ಲ. ನಂತರ ನಾವು ಪ್ರತಿಭಟನೆಗೆ ಮರುದಿವಸ ಇದು ಮಾಡಿದೆವು. ಎಲ್ಲ ಪೋಷಕರೆಲ್ಲ ಸೇರಿಕೊಂಡು ಪ್ರತಿಭಟನೆಗೆ ಸಜ್ಜಾದೆವು. ನಂತರ ನಾನು ಪ್ರತಿಭಟನೆ ಮಾಡಿದ ತಕ್ಷಣ ಇಲ್ಲಿಗೆ ಬಂದು SP ಅವರು ಬಂದರು, ಮತ್ತು ಅದು ಶಿಕ್ಷಣ ಇಲಾಖೆ ಅಧಿಕಾರಿಗಳೆಲ್ಲ ಬಂದರು. ಅವರು ಬಂದು ಭರವಸೆ ಕೊಟ್ಟರು. ಮತ್ತು 4 ಲಕ್ಷ ಉಂಟು ಅಂತ BO ಅವರು ಮತ್ತೆ ಸ್ಪಷ್ಟನೆ ಕೊಟ್ಟರು. ಮೊದಲು 2 ಲಕ್ಷ ಅಂತ ಹೇಳಿದರು, ಇವಾಗ 4 ಲಕ್ಷ ಅಂತ ಹೇಳಿದರು. ಆದರೆ ಮರು ದಿವಸನೇ ಕೆಲಸಕ್ಕೆ ಪ್ರಾರಂಭ ಮಾಡ್ತೇವೆ ಅಂತ ಭರವಸೆ ಕೊಟ್ಟಿದ್ರು. ಮತ್ತು ಕಡಬ ಸ್ಟೇಷನ್ SI ಕೂಡ ಬಂದಿದ್ದರು. ಅವರು ಕೂಡ ಸಪೋರ್ಟ್ ಮಾಡಿದರು ನಮಗೆ. ಅದು ಮರುದಿವಸನೇ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲೇಬೇಕು ಅಂತ ಹೇಳಿದರು. ಆದ ಕಾರಣ ಅವರಿಗೆ ಒಂದು ರೆಸ್ಪಾನ್ಸ್ ಮರ್ಯಾದೆ ಕೊಟ್ಟು ನಾವು ಸ್ವಾತಂತ್ರ್ಯ ದಿನಾಚರಣೆ ಚೆನ್ನಾಗಿ ಆಚರಿಸಿದ್ದೇವೆ. ತದನಂತರ ಮಕ್ಕಳನ್ನು ಇವಾಗ ಶಾಲೆಗೆ ಕಳಿಸ್ತಾ ಇಲ್ಲ.
ಸರ್, ಇದು 4 ಲಕ್ಷ ಅಂತ ಹೇಳಿ ನಿನ್ನೆ ಭೀಷಣಿ ಅಂತೆ, 2 ಲಕ್ಷಕ್ಕೆ ಅವ ಮಾಡ್ತಾನೆ. ಅವನ ಮಾತ್ರ ಅಲ್ಲ ಸರ್ ಕಾಂಟ್ರಾಕ್ಟ್. ಇಲ್ಲಿ ಸರ್ಕಾರದಲ್ಲಿ ಕಾಂಟ್ರಾಕ್ಟ್ನವರು ಇಷ್ಟ ಬೇಕಾದಷ್ಟಿದ್ದಾರೆ. SDMC ಅವರು ಕಳಪೆ ಕೆಲಸ ಮಾಡಿದರೆ ಬರುವುದು SDMC ಅವರಿಗೆ ಮಾತ್ರ, ಬೇರೆಯೊಬ್ಬರಿಗೆ ಬರುವುದಿಲ್ಲ. ನಾಡಿದ್ದು ನಮ್ಮ ಮಕ್ಕಳು ಹೋಗ್ತಾರೆ. ಇನ್ನೂ ಹುಟ್ಟುವ ಮಕ್ಕಳು ಇದೇ ಶಾಲೆಗೆ ಬರುವಾಗ ಇದು ಅದು ಬೂತು ಶಾಲೆ. ಸರ್ಕಾರಕ್ಕೆ ಗೊತ್ತಿದೆ, ಬೂತು ಶಾಲೆ ಇದು.
ಎಲೆಕ್ಷನ್ ನಡೆಯೋದು.
ಎಲೆಕ್ಷನ್ ನಡೆಯೋ ಶಾಲೆ, ಬೂತ್ ಶಾಲೆ. 1200 ವೋಟರ್ಸ್ ಇದ್ದಾರೆ ಇಲ್ಲಿ. 1200 ವೋಟರ್ಸ್ ಇದ್ದಾರೆ. ಬೂತು ಶಾಲೆ. ಬೂತು ಶಾಲೆಯನ್ನು ನೋಡಲಿಕ್ಕೆ ಜಿಲ್ಲಾಧಿಕಾರಿಯವರ ಕರ್ತವ್ಯ ಇಲ್ಲ ಇದ್ದರೆ ಮತ್ತೆ ಯಾರಿಗೆ ಕರ್ತವ್ಯ ಇದೆ? ನಮಗೆ ಊರಿನ ಪೋಷಕರಿಗೆಲ್ಲ, ಸರ್ಕಾರಕ್ಕೆ ಅದು ಕರ್ತವ್ಯ ಬೇಕು.
ಸರ್, ನಾವು ಮೇಲ್ಛಾವಣಿ
ಮೊನ್ನೆ ಮಕ್ಕಳಿಗೆಲ್ಲ ಈ ಟರ್ಪಲ್ ಅಡಿಯಲ್ಲಿ ಹುಷಾರಿಲ್ಲ ಅಂತ.
ಹುಷಾರಿಲ್ಲ.
ಹುಷಾರಿಲ್ಲ.
ಸ್ಟಾರ್ಟ್ ಆಗಿದೆ.
ಹಾಂ, ಏನಾಗಿದೆ?
ತಲೆನೋವು.
ಯಾಕೆ?
ಜ್ವರ.
ಯಾಕೆ?
ಒಳಗೆ ಕ್ಲಾಸಿನ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹೋಗ್ಲಿಕ್ಕೆ ಮೂತ್ರ
ಹೊರಗೆಲ್ಲಿ ಪ್ಲಾಸ್ಟಿಕ್ ಎಲ್ಲ ಸೈಡ್ ಎಲ್ಲ ಕಟ್ಟಿಕೊಂಡು ಒಳಗಡೆ ಪಾಠ ಎಲ್ಲ ಕೇಳುವುದು. ಆದ ಕಾರಣ ಅವರಿಗೆ ಬಿಸಿಲೆಲ್ಲ ಕಬ್ಬಿಣದ ಎಲ್ಲ ಇದು ಇರುವುದಲ್ಲ, ಅದಕ್ಕೆ ಬಿಸಿಲೆಲ್ಲ ಬರ್ತದಲ್ಲ, ಹಾಗೆ ತಲೆನೋವೆಲ್ಲ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ಅದು ಹೆಣ್ಮಕ್ಕಳಿಗೆಲ್ಲ ಮೂತ್ರ ಹೋಗುದಿಲ್ಲ ಅಂತೆ. ಮನೇಲಿ ಒಂದು ಉಷ್ಣ ಆಗಿದೆ.
ಹೌದು, ಉಷ್ಣ ಆಗಿದೆ. ಉಷ್ಣ ಆಗಿ.
ಸರ್, 28 ಮಕ್ಕಳಿಗೆ ಹುಷಾರಿಲ್ಲದಂತಾಗಿದೆ.
ಹುಷಾರಿಲ್ಲ.
ಇಬ್ರು ಮಕ್ಕಳು ಬಂದಿದ್ದಾರೆ, ಇಲ್ಲ ಅಂತಿಲ್ಲ, ಇಬ್ರು ಮಕ್ಕಳು ಬಂದಿದ್ದಾರೆ ಇವತ್ತು.
ಇಬ್ರು ಮಕ್ಕಳಿಗೆ ಹುಷಾರಿಲ್ಲ.
ಮತ್ತೆ 28 ಮಕ್ಕಳಿಗೆ ಹುಷಾರಿಲ್ಲದಂತಾಗಿದೆ ಸರ್. ಅಂದ್ರೆ ಅಲ್ಲಿ ಚಾವಣಿ ನೋಡ್ಬೋದು, ಟರ್ಪಲ್ ಕಟ್ಟಿ ಇವಾಗ ಅದರೊಳಗಡೆ ಟರ್ಪಲ್ ಕಟ್ಟಿ ಅದರಲ್ಲಿ ಒಂದು 2 ನಿಮಿಷ ನಿಂತುಕೊಳ್ಳಿಕ್ಕೆ ನಮಗೆ ಆಗುದಿಲ್ಲ ಸರ್.
ಎಲ್ಲ ಕಬ್ಬಿಣ ಉಷ್ಣ ಆಗಿ ಹೋಗಿದೆ. ಮಕ್ಕಳಿಗೆಲ್ಲ ಉಷ್ಣ ನಮಗೆ ಸಹ ಆಗುದಿಲ್ಲ.
ಮಕ್ಕಳನ್ನ ಇಡೀ ದಿವಸ ಕೂತ್ಕೊಳ್ಬೇಕು, ನಮ್ಮ ಮಕ್ಕಳನ್ನ ಕೂರಿಸಬೇಕು.
ಹೌದು, ಮತ್ತೆ
ಅದಕ್ಕೋಸ್ಕರ ಅದು ಕಟ್ಟಡ ಮೇಲ್ಛಾವಣಿ ಮುಖ್ಯವಾಗಿ ನಮಗೆ ಆಗ್ಲೇಬೇಕು.
ಹೌದು.
ಹೇಗೆ
ನನ್ನ ಹೆಣ್ಮಕ್ಕಳು ಅವ್ರು ಹೇಳ್ತಾರೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ, ಉರಿ ಮೂತ್ರ ಹೋಗ್ತಾ ಅಂತ ಹೇಳ್ತಾರೆ. ಡೈಲಿ ಮಾತ್ರೆ.
ಆರೋಗ್ಯ ಇಲಾಖೆ ಇದಕ್ಕೆ ಸ್ವಲ್ಪ ಗಮನ ಹರಿಸಬೇಕು ಸರ್.
ಅವರು ಬರುವುದಿಲ್ಲ.
ಹೌದು.